ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ರಿ ಅನ್ಕೊತೀನಿ. ನಾನಂತೂ ಆರಾಮಿದ್ದೀನಿ, ನೀವು ಆರಾಮಿರಿ ಅನ್ಕೊಂತ ಇವತ್ತೊಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯ ಅಂತಂದ್ರೆ, ನಾಟಿ ಕೋಳಿಗೆ ಪಪ್ಪಾಳಿ ಹಣ್ಣು ತಿನ್ನಿಸಿದ್ರೆ ಏನು ಲಾಭ ಮತ್ತು ಅದರಿಂದ ಆಗುವಂಥ ಪ್ರಯೋಜನ ಏನು, ಉಪಯೋಗ ಏನು ಅಂತೇಳಿ ತಿಳ್ಕೊಂಬರಂದ್ರೆ, ತಿಳ್ಕೊಂಬರೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿ ಆದಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿದ ಮೇಲೆ ಮತ್ತು ಆಲ್ ಬಟನ್ ಅಂತ ಪ್ರೆಸ್ ಮಾಡಿರಿ. ನಾ ಮಾಡುವಂಥ ವಿಡಿಯೋ ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಮೊದಲಿಗೆ ಬರ್ತಾವೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮತ್ತೊಂದು ಕಮೆಂಟ್ ಇರಲಿ ಅನ್ಕೊಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಏನಪ್ಪ ಅಂತಂದ್ರೆ, ಪಪ್ಪಾಳಿ ಹಣ್ಣು ತಿನ್ನಿಸೋದ್ರಿಂದ ಏನು ಲಾಭ ಅಂತ ಹೇಳಿದ್ನಲ್ಲ, ಅದಕ್ಕಿಂತ ಮುಂಚೆ ಒಂದು ವಿಷಯ ಏನಪ್ಪ ಅಂತಂದ್ರೆ, ಪಪ್ಪಾಳಿ ಹಣ್ಣು ಎಲ್ಲೇ ಸಿಗಲಿ ನಿಮ್ಮ ಹತ್ರ ಫ್ರೀಯಾಗಿ ಅಥವಾ ದುಡ್ಡು ಕೊಟ್ಟು ಈ ವೇಸ್ಟೇಜ್ ಫ್ರೀಯಾಗಿ ವೇಸ್ಟೇಜ್ ತ ಪಪ್ಪಾಳಿ ಹಣ್ಣು ಸಿಗ್ತಲ್ಲ ಅಂಥವ್ರು ಈ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೇನೆ ಅಂದವರು ಫ್ರೀಯಾಗಿ ಸಿಗುವಂಥ ಹಣ್ಣು ಇಲ್ಲ ನಿಮ್ಮ ಹೊಲದಲ್ಲೇ ಆಗಲಿ ನಿಮ್ಮದು ಹಿತ್ತಲ್ದಾಗ ಆಗಲಿ ಎಲ್ಲೇ ನೀವು ಫ್ರೀಯಾಗಿ ಸಿಕ್ಕರೆ ಪಪ್ಪಾಯಿ ಹಣ್ಣು ನಾಟಿ ಕೋಳಿಗೆ ಮೊದಲು ಹಾಕಿರಿ. ಯಾಕಪ್ಪ ಅಂತಂದ್ರೆ ಹಾಕೋದ್ರಿಂದ ಏನು ಲಾಭ ಅಂತಂದ್ರೆ, ನಾಟಿ ಕೋಳಿಯೊಳಗೆ ಜಂತು ಹುಳ ಆಗ್ತದೆ ಅಂತ ಹೇಳಿದ್ರಲ್ಲ, ಜಂತು ಹುಳು ನಿವಾರಣೆ ಆಗೋಕ್ಕೆ ಭಾಳ ಹೆಲ್ಪ್ ಆಗ್ತೈತಿ ಒಂದು ಪಪ್ಪಾಳಿ ಹಣ್ಣು. ಈ ಜಂತು ಹುಳ ಔಷಧ ಹಾಕೋದಕ್ಕಿಂತ ಎಲ್ಲಿ ಆದಷ್ಟು ನಿಮ್ಮ ಹತ್ರದಾಗ ಆಗಲಿ, ಎಲ್ಲ ನಿಮ್ಮ ಹಿತ್ತಲ ಮನೆ ಇಲ್ಲ ಹೊಲದಾಗ ಏನಾರು ಪಪ್ಪಾಳಿ ಗಿಡ ಇದ್ದರೆ ದಯವಿಟ್ಟು ಆ ಪಪ್ಪಾಳಿ ಹಣ್ಣು ತೊಗೊಂಬಂದು ನಾಟಿ ಕೋಳಿಗೆ ಹಾಕಿರಿ. ನೀವು ಅದ್ರದ್ದು ರಿಸಲ್ಟನ್ನು ತಿಳ್ಕೊತೀರಿ. ಯಾಕಂದ್ರೆ ಅದು ಜಂತು ಹುಳ ಆಗೋಕ್ಕೆ ಬಿಡೋದಿಲ್ಲ ಅದು ಪಪ್ಪಾಳಿ ಹಣ್ಣು. ಅಕಸ್ಮಾತ್ ಆಗಿತ್ತಪ್ಪ ಅಂತಂದರೂ ಅದ್ರ ಸಾವು ಖಚಿತ ಜಂತು ಹುಳದ್ದು. ಅದಕ್ಕೆ ಏನಂತಂದ್ರೆ ಜಂತು ಹುಳಕ್ಕೆ ಪಪ್ಪಾಳಿ ಹಣ್ಣು ಹಾಕೋದು ಭಾಳ ಚಲೋ ರೀ. ಏನಂತಂದ್ರೆ ನೋಡಿರಿ, ಈಗ ನಮ್ಮ ಕೋಳಿಗೆಲ್ಲ ನಾ ಹಾಕತ್ತೀನಿ. ಈ ಥರ ಹಾಕೋದ್ರಿಂದ ಏನಪ್ಪ ಅಂತಂದ್ರೆ ಪಪ್ಪಾಳಿ ಹಣ್ಣು ಚಲೋ ತಿಂತಾವೆ ರೀ. ಮೊದಲನೇದಾಗಿ ಅವು ಯಾವುದು ವೇಸ್ಟ್ ಮಾಡೋದನ್ನ ಹಣ್ಣು ತಿಂತಾವೆ. ಮತ್ತು ಅವು ತಿನ್ನೋದ್ರಿಂದ ಈ ಪಪ್ಪಾಳಿ ಹಣ್ಣು ತಿನ್ನೋದ್ರಿಂದ ಏನಪ್ಪ ಅಂತಂದ್ರೆ ಜಂತುಹುಳ ಅಂತ ಹೇಳಿದ್ನಲ್ಲ, ಮತ್ತು ಇದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇರ್ತೈತೆ ರೀ ಪಪ್ಪಾಳಿ ಹಣ್ಣೊಳಗೆ. ಆದಷ್ಟು ಈಗ ಕೋಳಿಗೆ ಅಂತಲ್ಲ ರೀ, ನಾವು ಮನುಷ್ಯರು ತಿಂದ್ರೂ ಒಂದು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ ಅದು ಪಪ್ಪಾಳಿ ಹಣ್ಣು. ತಂಪು ಮನುಷ್ಯನಿಗೆ. ಮತ್ತು ಅತಿ ಜಾಸ್ತಿಯಾಗಿ ಪಪ್ಪಾಳಿ ಹಣ್ಣು ತಿನ್ನಬಾರ್ದು, ಅತಿ ಕಡಿಮೆನೂ ತಿನ್ನಬಾರ್ದು. ಮತ್ತು ಈ ರೀತಿ ನಾಟಿ ಕೋಳಿಗೆ ತಿನ್ನೋದ್ರಿಂದ ಏನಪ್ಪ ಅಂತಂದ್ರೆ, ಮೊದಲು ಹೇಳ್ದಂಗೆ ಜಂತು ಹುಳನ ಉಪಕಾರ ಇರ್ತೈತಿ, ಜಂತು ನಿವಾರಣೆ ಮಾಡಬೇಕು. ನೀವು ಅದು ರಿಸಲ್ಟ್ ನೀವು ಸ್ವಲ್ಪ ದಿನದೊಳಗೆ ತಿಳ್ಕೊತೀರಿ. ಕಂಟಿನ್ಯೂ ಆಗಿ ಒಂದು ಎರಡು ಮೂರು ದಿನ ಹಾಕಿರಿ ಪಪ್ಪಾಳಿ ಹಣ್ಣು, ನಿಮಗೆ ಗೊತ್ತಾಗತ್ತಿ ಅದ್ರದ್ದು ರಿಸಲ್ಟ್ ಏನಂತೇಳಿ.
ಹೀಗಾಗಿ ದಯವಿಟ್ಟು ನಿಮ್ಗೆ ಹತ್ತು ಎಲ್ಲಿ ಫ್ರೀ ಪಪ್ಪಾಳಿ ಹಣ್ಣು ಸಿಗ್ತೈತಿಪ್ಪ ಅಂಥದನ್ನು ಪಪ್ಪಾಳಿ ಹಣ್ಣು ತೊಗೊಂಬಂದು ನಿಮ್ಮ ಕೋಳಿಗಳಿಗೆ ಹಾಕಿರಿ. ಅದ್ರ ಮೇಲೆ ನಿಮ್ಗೆ ಗೊತ್ತಾಕೈತಿ ಅದ್ರ ರಿಸಲ್ಟ್ ಏನಂತೇಳಿ. ಅದಕ್ಕೆ ನಾ ಪಪ್ಪಾಳಿ ಹಣ್ಣು ಹಾಕತ್ತೇನೆ ರೀ. ಅದಕ್ಕೆ ನಿಮ್ಮ ಕೋಳಿಗೂ ನೀವು ಪಪ್ಪಾಳಿ ಹಣ್ಣು ಹಾಕಿರಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ವಂದನೆಗಳು.